ದೃಷ್ಟಿವಿಹೀನ ಆ ಹಿರೇಮಠ, ರವಿ ಹಿರೇಮಠ ಅನ್ನುವನಿಗೆ ನಾನು ಅವನ ಜೀವನಕ್ಕೆ ಅನುಕೂಲ ಆಗುವಂಗೆ, ಜೀವನ ಅಂದ್ರೇನು ಕೇವಲ ಅನ್ನದ ಜೀವನ ಅಲ್ಲ, ಅವನ ಸಾಂಸ್ಕೃತಿಕ ಜೀವನ ಮತ್ತು ಆಧ್ಯಾತ್ಮಿಕ ಜೀವನಕ್ಕೆ ಅನುಕೂಲ ಆಗುವಂಗೆ ನಾನೇನು ಸಹಾಯ ಮಾಡಿದ್ನಲ್ಲ, ಅದು ನನ್ನ ಅತ್ಯಂತ ತೃಪ್ತಿಯ ವಿಷಯ. ಹಾಂ, ಒಮ್ಮೆ ನನಗೆ ಹಾಗಾಯಿತು. ನಾನು ಸಂಸ್ಕೃತ ಪ್ರಶಿಕ್ಷಣದ ಸಂಘಟನೆಗೆ ಅಂತ ಕೆಲವು ಕಡೆ ದಾನಿಗಳ ಕಡೆ ನಾವು ಕೇಳಲಿಕ್ಕೆ ಹೋದಾಗ ಒಬ್ಬರು ನನ್ನನ್ನು ನೋಡಿ, ವೇಷಭೂಷಣ ನೋಡಿ, ನಾನು ಯಾವುದೋ ಒಂದು ದೇವಸ್ಥಾನದ ಅರ್ಚಕ ವೃತ್ತಿ ಅಂದರೆ ಸಾಮಾನ್ಯ ಗೌಣ ವೃತ್ತಿ ಅಂತ ತಿಳ್ಕೊಳ್ತಾರೆ. ಆ ದೃಷ್ಟಿಯಲ್ಲಿ ಕೇಳಿದ್ರು ಅವರು, ನೀವು ಯಾವ ದೇವಸ್ಥಾನದಲ್ಲಿ ಪೂಜೆ ಮಾಡ್ತೀರಿ, ಅರ್ಚನೆ ಮಾಡ್ತೀರಿ ಅಂತ ಕೇಳಿದ್ರು. ನನಗೆ ಗೊತ್ತಾಯ್ತು ಇವರು ಯಾಕೆ ಹಿಂಗೆ ಕೇಳ್ತಿದ್ದಾರೆ ಅಂತೇಳಿ. ಅದಕ್ಕೆ ನನ್ನ ವೇಷಭೂಷಣ ನೋಡಿ ಆ ಥರ ಸರಳ ವೈದಿಕ ವೇಷಭೂಷಣ ಅಂತ. ಆಮೇಲೆ ಅವರಿಗೆ ಒಂದು ಉತ್ತರ ಕೊಡಬೇಕಿತ್ತು, ಸ್ವಲ್ಪ ಅಂದರೆ ಸೂಚ್ಯವಾಗಿ ಒಂದು ಶಿಕ್ಷಣನೂ ಕೊಡಬೇಕಿತ್ತು ಅವರಿಗೆ, ಪ್ರಶ್ನೆ ಹೆಂಗೆ ನೀವು ಕೇಳ್ಬೋದಿತ್ತು ಅಂತೇಳಿ. ನಾನು ಹೇಳಿದೆ, ನಾನು ಸರಸ್ವತಿ ಗುಡಿ ಅರ್ಚಕ ಅಂತ ಹೇಳಿದೆ ನಾನು. ಹೌದಾ ಅಂತ ಕೇಳಿದ್ರು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ, ಹಾಂ ಏನಂದ್ರಿ, ಸರಸ್ವತಿ ಗುಡಿ ಎಲ್ಲಿ ಇಲ್ವಲ್ಲ ಇಲ್ಲಿ ಧಾರವಾಡದಲ್ಲಿ ಅಂತ ಕೇಳಿದ್ರು. ಕಡೆಗೆ ಹೇಳಿದೆ, ಇಲ್ಲ, ನೀವು ಕೇಳಿದ್ರಿ ಪ್ರಶ್ನೆಗೆ ಉತ್ತರ ಸರಿ ಇದೆ, ಎಲ್ಲೆಲ್ಲಿ ಶಾಲೆಗಳಿವೆ ಅಲ್ಲೆಲ್ಲ ಯಾರು ಅಧ್ಯಾಪಕರು ಅವರು ಅರ್ಚಕರಾಗಿರ್ತಾರೆ, ವಿದ್ಯಾರ್ಥಿಗಳೇ ಭಕ್ತರಾಗಿರ್ತಾರೆ, ಹಾಗಾಗಿ ಧಾರವಾಡದಲ್ಲಿ ಬಹಳ ಇದೆ ಅಂತ ಹೇಳಿದಾಗ ಆಮೇಲೆ ಇಷ್ಟು ಖುಷಿಪಟ್ಟರು ಅವರು, ಸಾರಿ ಅಂತಂದರು. ಇರಲಿ, ಅದೇನೂ ಇರಲಿ. ಆಮೇಲೆ ನಮಗೆ ಇಡೀ ಪ್ರಶಿಕ್ಷಣ ವರ್ಗಕ್ಕೆ ಏನು ಬೇಕೋ ಎಲ್ಲ ಅಕ್ಕಿ ಅವರೇ ಕೊಟ್ಟರು ಆವತ್ತು. ಇದು ನೋವಿಂದೂ ಹೌದು, ಆಮೇಲೆ ಸಂತೋಷದ್ದು ಎರಡೂ ಹೌದು. ಇದು ಜೀವನದಲ್ಲಿ ಅಧ್ಯಯನ ಮತ್ತು ಅಧ್ಯಾಪನ ಮತ್ತು ಇನ್ನೊಂದು ಆಚರಣೆ. ನಾನು ಧಾರವಾಡ ಅಂತ ನಗರ ಬಿಟ್ಟು, ವಿದ್ಯಾಗಿರಿ ಬಿಟ್ಟು ನಾನು ಹಳ್ಳಿಗೆ ಬರಬೇಕು ಅಂತ ನಿರ್ಣಯ ಮಾಡ್ದಲ್ಲ, ಇದು ಭಾಳ ಮಹತ್ವದ ನಿರ್ಣಯ ಆಗಿತ್ತು. ಹಾಗೇನಿಲ್ಲ ಕೆಟ್ಟದ್ದು ಅಂತ. ಸುಳ್ಳು ಅನ್ನೋದು ಇದು ಯೋಗದಲ್ಲಿ, ಪತಂಜಲಿ ಯೋಗದಲ್ಲಿ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ ಅಂತ ಇದ್ರ ಬಗ್ಗೆ ಹೇಳಬೇಕಿತ್ತು ನಾನು. ಇಲ್ಲಿ ಒಮ್ಮೊಮ್ಮೆ ಸುಳ್ಳು ಕೂಡ ಸತ್ಯ ಆಗ್ತದೆ, ಒಮ್ಮೊಮ್ಮೆ ಹಿಂಸೆ ಕೂಡ ಅಹಿಂಸೆ ಆಗ್ತದೆ. ಯಾವಾಗ ಸುಳ್ಳು ಹೇಳಬೇಕು ಅಂತಂದರೆ, ಒಂದು ಸುಳ್ಳಿಂದ ಮಾನವ ಹಿತ ಆದರೆ, ಇನ್ನೊಬ್ರಿಗೆ ಉಪಕಾರ ಆದರೆ ಆ ಸುಳ್ಳು ಕೂಡ ಸುಳ್ಳಾಗೋದಿಲ್ಲ, ಪಾಪ ಆಗೋದಿಲ್ಲ. ಹಾಗೆ ಹೇಳ್ತಾರೆ ಭಾಳ ಜನ, ನಮಗೆ ವಿರಾಮ ಅಂತ ಇಲ್ಲ ವಾಸ್ತವಿಕವಾಗಿ. ಹಾಂ, ಜನ ನಮ್ಮನ್ನ ಅದೇ ಹೇಳಿದ್ನಲ್ಲ ಆಗ, ಸಮಾಜಾಭಿಮುಖಿಯಾಗಿ ಒಬ್ಬ ವಿದ್ವಾಂಸ ಎಷ್ಟೆಲ್ಲ ಕೆಲಸ ಮಾಡಿ, ಸಾಮಾಜಿಕ ಕೆಲಸ ಮಾಡಿ ಆಧ್ಯಾತ್ಮಿಕವಾಗಿ ಸಾಂಸ್ಕೃತಿಕವಾಗಿ ಒಬ್ಬ ಗುರುಸ್ಕೊಂಡಿದ್ದಂತಾದರೆ, ಅಥವಾ ಕೆಲವೇ ಜನ ಇದ್ದರೆ ಆ ಗುರುಸ್ಕೊಂಡವರಲ್ಲಿ, ಅವರಲ್ಲಿ ಒಬ್ಬ ನಾನಾಗಲಿ ಅಂತ ನಾನು ಬಯಸ್ತೇನೆ. ಸಾಮಾನ್ಯ ಜೀವನ ಬೇರೆ, ಅಸಾಧಾರಣ ಜೀವನ ಬೇರೆ. ಸಾಧನೆ ಯಾವಾಗ ಇರ್ತದಂತಂದರೆ, ಯಾರತ್ರ ಮಾಡದೇ ಇರ್ತಕ್ಕಂಥ ಕೆಲಸ ಒಬ್ಬರು ಮಾಡಿದ್ರೆ ಸಾಧನೆ ಆಗಿರ್ತದೆ. ನಮಗೆ ಸಮಯವೇ ಇಲ್ಲ, ಅಥವಾ ನಮಗೆ ಆ ಕೆಲಸ ಇದೆ ಈ ಕೆಲಸ ಇದೆ ಅಂಥೇಳಿ ಏನಾದರೂ ಕೇಳಿದ್ರೆ ಪಲಾಯನವಾದ ಮಾಡ್ತಾರಲ್ಲ, ಅದು ಶೂನ್ಯ. ನಾನು ಬರೆದಿದ್ದೇ ಪುಸ್ತಕ ಆದರೆ ನನ್ನ ಸಂಗೀತ ರಸಮಾಧುರ್ಯ, ಅಥವಾ ಬೇರೆ ಯಾವುದಾದ್ರು ಪುಸ್ತಕ ಆದರೆ, ಇತ್ತೀಚಿನ ಆಧುನಿಕವಾಗಿ ಅನೇಕ ಜನ ಸಂಸ್ಕೃತದಲ್ಲೂ ಬೇರೆ ಬೇರೆ ಕಲೆ ಬಗ್ಗೆ ಪುಸ್ತಕ ಬರೆದಿದ್ದಾರೆ. ಬೇರೆ ಬೇರೆಯವರು ಕೂಡ ಸಂಸ್ಕೃತ ಉದ್ಧರಿಸಿ ಸಾಕಷ್ಟು ಬರೆದಾರೆ ಪುಸ್ತಕ. ಅದನ್ನು ಓದುವ ಹವ್ಯಾಸ ನನಗೆ ಇದೆ. ಜಯದೇವನ ಗೀತಗೋವಿಂದ ಇದೆಯಲ್ಲ, ಅದು ನಾನು ಅತ್ಯುತ್ತಮ ಶ್ರೇಷ್ಠ ಕೃತಿ ಅಂತ ಹೇಳ್ತೇವೆ. ಯಾಕೆಂದರೆ ಸಂಗೀತದವರಿಗೂ ಮತ್ತು ಸಂಸ್ಕೃತದವರಿಗೂ ಅಲ್ಲಿ ಮಾನಸಿಕ ಆನಂದ ಮಾಡಲಿಕ್ಕೆ ಪ್ರಯತ್ನ ಮಾಡಿದಂಥ ವ್ಯಕ್ತಿ, ಮೊದಲನೇ ವ್ಯಕ್ತಿ ಜಯದೇವನ ಗೀತಗೋವಿಂದ. ಜಯದೇವ ಕವಿ ಇದ್ದಾನಲ್ಲ, ಅದು ಅವನು ಅಷ್ಟಪದಿ ರಚನೆ ಮಾಡಿದ್ದಾನೆ. ಅದನ್ನು ಇತ್ತೀಚೆಗೆ ಎಲ್ಲ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೇನೆ. ಅದು ನನಗೆ ಅತ್ಯಂತ ಸಂತೋಷ ಕೊಡ್ತಕ್ಕಂಥ ಕೃತಿ ಅದು. ಸಾತ್ವಿಕ ಆಹಾರ. ತಮಿಳುನಾಡಿನಲ್ಲಿ ಚಿದಂಬರಂ ಅಂತ ಒಂದು ಕ್ಷೇತ್ರ ಇದೆ. ಅಲ್ಲಿ ಈ ವೇದ ಸಾಧಕರಿಗೆ ಮತ್ತು ನಾದ ಸಾಧಕರಿಗೆ ಮತ್ತು ನಾಟ್ಯ ಸಾಧಕರಿಗೆ ಅದು ಸಿದ್ಧಿಸ್ಥಾನ. ಅದು ಭಾಳ ಜನಕ್ಕೆ ಗೊತ್ತಿರಲಿಲ್ಲ ಆಕಾಶ ಚಿದಂಬರಂ ಅಂತೇಳಿ. ಅಲ್ಲಿ ಅನೇಕ ಕಡೆಯಿಂದ ಇಡೀ ದೇಶದಲ್ಲಿ ವೇದ ಓದೋರು ಬಂದು ಅಲ್ಲಿ ಏನೋ ಪಾರಾಯಣ ಮಾಡ್ತಾ ಇರ್ತಾರೆ. ಆಮೇಲೆ ಅನೇಕ ಮೂರು ಎಲ್ಲ ಬಂದವರಲ್ಲಿ ನಾಟ್ಯಶಾಸ್ತ್ರ, ನಾಟ್ಯವನ್ನು ಅಭಿನಯ ಮಾಡ್ತಾ ಇರ್ತಾರೆ ಸೇವಾ ರೂಪವಾಗಿ. ಆಮೇಲೆ ಸಂಗೀತ ಅಲ್ಲಿ ಸೇವಾ ರೂಪವಾಗಿ ಹೋಗಿ ಹಾಡು ಬರ್ತಾರೆ. ಅದು ನಮಗೆ ಸಿದ್ಧಿಸ್ಥಾನ ಅಂತೇಳಿ. ಹಾಗಾಗಿ ನನಗೆ ಪ್ರಾಚೀನ ಮತ್ತು ನವೀನ ಎರಡೂ ವಿಷಯದಲ್ಲಿ ಒಂದು ಕಲಾತ್ಮಕವಾಗಿ ಚಿದಂಬರಂ ಅನ್ನೋದು ಭಾಳ ಮುಖ್ಯ ಸ್ಥಾನ ಅದು. ಹಾಂ, ಇದು ಭಾಳ ಮುಖ್ಯ ಪ್ರಶ್ನೆ ಇದು. ಒಬ್ಬ ಸುಭಾಷಿತ ಒಂದು ಹೇಳ್ತದೆ, ಅಜರಾ ಮರವತ್ ಪ್ರಾಜ್ಞಃ ಅಂಥೇಳಿ, ಗ್ರಹೀತ ಇವ ಕೇಶೇಶು ಮೃತ್ಯುನಾ ಧರ್ಮಮಾಚರೇತ್ ಅಂತ. ಕೇವಲ ನನಗೆ ಅಂತಲ್ಲ, ನಾನು ಅನೇಕರಿಗೆ ಹೇಳಿದ್ದೇನೆ, ಸಾವನ್ನು ಕಲಿಬೇಕಂತೆ ಜೀವನದಲ್ಲಿ. ಹೇಗೆ ಜೀವಿಸಬೇಕು ಅಂತ ಕಲಿಬಾರ್ದಂತೆ, ಹೇಗೆ ಮರಣವಾಗಬೇಕು ಅನ್ನೋದು ಕಲಿಬೇಕಂತೆ. ಸುಸಂಸ್ಕೃತ ಸಮಾಜ ನಿರ್ಮಾಣ ಆಗಲಿ, ದೇಶ ಮತ್ತು ಜಗದ್ಗುರು ಆಗಲಿ, ಮತ್ತು ವ್ಯಕ್ತಿಯಿಂದ ವ್ಯಷ್ಟಿಯಿಂದ ಸಮಷ್ಟಿ ತನಕ ಎಲ್ಲರೂ ಸುಸಂಸ್ಕೃತರಾಗಿ ಒಟ್ಟಾರೆ ನಮ್ಮ ಏನು ಚಟುವಟಿಕೆ ಇದೆ ಪ್ರತಿಯೊಂದು ಹಂತದಲ್ಲೂ ಕೂಡ ಅದು ದೇಶದ ಒಳತಿಗೋಸ್ಕರ ಎಂಬಂಥ ಭಾವನೆ ಇರಲಿ, ದೇವರೇ ಅದನ್ನು ಕೊಡು ಅಂತ ವರನ್ನು ಕೇಳ್ತಾನೆ.
ಏನಿಲ್ಲ, ನಾನು ಈಗಾಗಲೇ 60ರ ಮೇಲೆ ದಾಟಿದ್ದೇನೆ, ಮತ್ತೇನಾಗಬೇಕು ಅಂತಿಲ್ಲ. ನಾನು ಇದೇ ಮಾರ್ಗದಲ್ಲೇ ಮುಂದೆ ಹೋಗ್ತೇನೆ. ಇನ್ನೂ ಅನೇಕ ಜನರಿಗೆ ಮಾರ್ಗದರ್ಶನ ಮಾಡುವ ಸಂದರ್ಭ ಬಂದರೆ ಒಬ್ಬ ಮಾರ್ಗದರ್ಶಕನಾಗಿರ್ತೇನೆ. ನಾನು ನಿರಂತರವಾಗಿ ಸಂಶೋಧನೆ ಪ್ರವೃತ್ತಿಯಲ್ಲಿ, ಆ ಸಂಶೋಧನೆಯ ಪ್ರವೃತ್ತಿ ಎಂಬಂಥ ಗುಣ ಇದೆಯಲ್ಲ, ಅಥವಾ ಇನ್ನೊಬ್ರಿಗೆ ಕೂಡ ಸಂಶೋಧನೆ ಅಥವಾ ವಿಮರ್ಶೆ ಮಾಡ್ತಕ್ಕಂಥ ಗುಣವನ್ನು ಬೋಧನೆ ಮಾಡಬೇಕು, ಆ ಗುಣ ಇದೆಯಲ್ಲ, ನನಗೂ ಇನ್ನೊಬ್ಬರಿಗೂ ಆ ಬೋಧನೆ ಮಾಡ್ತಕ್ಕಂಥ ಗುಣವನ್ನು ನಾನು ಬಯಸ್ತೇನೆ. ಮರೆಯಲಾಗದ ವ್ಯಕ್ತಿ ಅನೇಕರಿದ್ದಾರೆ. ಅದರೊಳಗೆ ಭಾಳ ಮುಖ್ಯ ವ್ಯಕ್ತಿ ಅಂತಂದರೆ ನಮ್ಮ ಲೌಕಿಕವನ್ನು ಮತ್ತು ಅಲೌಕಿಕವನ್ನು ಬೋಧನೆ ಮಾಡಿದಂಥ ನಮ್ಮ ಗುರುಗಳು ನ್ಯಾಯಮೀಮಾಂಸಾ ವಿದ್ವಾಂಸರು ಮಾರ್ತಂಡ ದೀಕ್ಷಿತರು ಅಂತ. ಈಗಿಲ್ಲ ಅವರು, ಕಳೆದ 3 ವರ್ಷದಿಂದ ಜನ್ಮ ಶತಮಾನೋತ್ಸವ ಆಯಿತು. ಅವರು ನನಗೆ ಮಾಡೆಲ್. ಯಾರಾದರೂ ಹಿಂಗೆ ನಮ್ಮ ಗುಣವನ್ನು ಅಥವಾ ನಮ್ಮ ವಿಷಯವನ್ನು ಸರಿಯಾಗಿ ತಿಳ್ಕೊಳ್ಳೋದೇನೆ ಎಷ್ಟೋ ಸಲ ವ್ಯಂಗ್ಯ ಮಾತಾಡ್ತಾರೆ, ಎಷ್ಟೋ ಸಲ ವಿರೋಧ ಮಾತಾಡ್ತಾರೆ ಅಥವಾ ಆಕ್ಷೇಪ ಮಾಡ್ತಾರೆ. ವಿಷಯ ಗೊತ್ತಿಲ್ಲದೇನೆ ಆಕ್ಷೇಪ ಮಾಡ್ತಾರಲ್ಲ ಅಥವಾ ವಿಷಯ ಗೊತ್ತಿಲ್ಲದೆ ಉಪದೇಶ ಮಾಡ್ತಾರಲ್ಲ, ಅದು ನನಗೆ ಒಂದೊಂದು ಸ್ವಲ್ಪ ಕಣ್ಣೀರು ಬರ್ತದೆ ಅನ್ನೋಕ್ಕಿಂತ ನನಗೆ ದುಃಖವನ್ನು ಕೊಡ್ತದೆ. ಹಾಂ, ಗುರಿ ಅಂದರೆ ಒಂದು ಸಣ್ಣ ಗುರಿ, ಒಂದು ಮಹಾ ಗುರಿ ಇದೆ. ಸಣ್ಣ ಗುರಿ ಅಂತಂದರೆ ಲೌಕಿಕವಾದಂಥ ಗುರಿ ಅಂದರೆ ನಾನು ಒಳ್ಳೆ ಅಧ್ಯಯನ ಮಾಡಬೇಕು, ಒಳ್ಳೆ ಹಣ ಸಂಪಾದನೆ ಮಾಡಬೇಕು, ಆಮೇಲೆ ಸುಸಂಸ್ಕೃತ ನಾಗರಿಕ ಆಗಬೇಕು ಅಂತ. ಅಲೌಕಿಕ ಗುರಿ ಅಂದರೆ ಯಾವುದು ಅಂತಂದರೆ ನಾನು ನನ್ನ ಜೀವನವನ್ನು ಉಜ್ಜೀವನ ಮಾಡ್ಕೊಳ್ಬೇಕು, ನಾನು ಮುಂದೆ ಉತ್ತಮ ವ್ಯಕ್ತಿ ಆಗಬೇಕು, ನಾವು ಸಾಧಕ ಆಗಬೇಕು, ನಾನೊಬ್ಬ ಯೋಗಿ ಆಗಬೇಕು, ನಾನು ಜ್ಞಾನಿ ಆಗಬೇಕು. ಇದು ನನ್ನ ಮಹಾಲಕ್ಷ್ಯ. ಇದು ಹಣ ಅಂದರೆ ಕೇವಲ ಭೌತಿಕವಾದಂಥ ರೂಪಾಯಿ ಹಣ ಅಷ್ಟೇ ಅಲ್ಲ, ಜ್ಞಾನಧನ ಆಗಬೇಕು, ತ್ಯಾಗಧನ ಆಗಬೇಕು. ಇದು ಹಣ. ಒಂದು ಜ್ಞಾನ, ಒಂದು ಸಂಸ್ಕಾರ ಮತ್ತು ಸಮಾಜ ಸೇವೆ, ಇದು ಅಮೂಲ್ಯ ಆಸ್ತಿ ನಂದು. ಪರಮ ಸುಖ ಅಂತಂದರೆ ನಾವು ಲೌಕಿಕವಾಗಿ ಹೇಳಿದ್ರೆ ಗಾಢ ನಿದ್ದೆಯಲ್ಲಿ ನಾವು 4 ತಾಸು ನಾವು ನಿದ್ದೆ ಮಾಡಿದಾಗ ಅದು ಹೆಂಗೆ ನಮಗೆ ಪರಮ ಸುಖ ಆಗ್ತದೋ ಹಾಗೆ ನಾವು ನಮ್ಮ ಶಿಷ್ಯರು ಅಥವಾ ನಮ್ಮ ಶಿಷ್ಯರ ಶಿಷ್ಯರು ಅವರೆಲ್ಲರೂ ಹೋದಾಗ ನಮ್ಮನ್ನು ಆ ಥರ ಜ್ಞಾನದ ದಾನ ರೂಪದಲ್ಲಿ ಗುರುತಿಸ್ಕೊಳ್ತಾರಲ್ಲ, ಅದು ನನಗೆ ಭಾಳ ಸಂತೋಷ ಕೊಡ್ತದೆ, ಮನಸ್ಸು ಸುಖ ಅಂತ ಅನಿಸ್ತದೆ. ಹೌದಲ್ಲ, ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೇವೆ ಅಂತ ಅನಿಸ್ತದೆ. ಸಾಹಿತ್ಯ ಅಂದರೆ ಸಂಗೀತ ಸಹಿತ ಏನು ಶಬ್ದಕೋಶ ಇದೆಯಲ್ಲ, ಅಥವಾ ಈ ಸಾಹಿತ್ಯ ಇದೆಯಲ್ಲ, ಅಥವಾ ಶಬ್ದ ಸಂಗ್ರಹ ಇದೆಯಲ್ಲ, ಅದು ನಾನು ಉತ್ತಮ ಸಾಹಿತ್ಯ ಅಂತ ಹೇಳ್ತೇವೆ. ಅದಕ್ಕೆ ನಾವು ಸಹೃದಯ ಸಾಹಿತ್ಯ ಅಂತ ಹೇಳ್ತೇವೆ. ಶುಷ್ಕ ಸಾಹಿತ್ಯ ಅಲ್ಲ, ಸಹೃದಯ ಸಾಹಿತ್ಯ. ಅದಕ್ಕೆ ನಾನು ಸಂಗೀತವನ್ನು ಜೋಡಿಸ್ಕೊಂಡಿದ್ದೇನೆ. ಹೀಗೆ ಸುಭಾಷಿತ ಮತ್ತು ಕೆಲವು ವೇದಾಧ್ಯಯನ, ಅದು ಉದ್ದುದ್ದ ವಾಕ್ಯಗಳಿರ್ತಿದ್ವು. ನಾನು ಹೊಸದಾಗಿ ಹೋದಾಗ ಅದು ಇಡೀ ವಾಕ್ಯ ಹೇಳಿದಾಗ ಗುರುಗಳಿಗೆ ಭಾಳ ಖುಷಿ ಆಯಿತು, ನೋಡಿ ಮೊನ್ನೆ ಬಂದಿದ್ದಾನೆ, ಇದನ್ನೆಲ್ಲ ಹಿಂಗೆ ಹೇಳ್ತಾನೆ ಅಂತೇಳಿ ಉಪನಿಷತ್ತೆಲ್ಲ ಹೇಳ್ಕೊಡ್ಬೇಕಾದ್ರೆ ನನಗೆ ಮಹಾನಾರಾಯಣ ಉಪನಿಷತ್ತು ಇನ್ನೂ ನೆನಪಿದೆ. ನಾನು 50 ವರ್ಷದ ಹಿಂದೆ ಹೋಗ್ಬೇಕೀಗ. ಅದನ್ನು ಇಡಿಯಾಗಿ ಹೇಳಿದ್ದೆ, ಭಾಳ ಇವತ್ತಿಗೂ ಅದು ನೆನಪಿದೆ ನನಗೆ, ಇಷ್ಟು ನಾನು ದೊಡ್ಡ ವಾಕ್ಯವನ್ನು ಆಗ ಹೇಳಿದ್ನಲ್ಲ ಅಂತ ಹೇಳಿ.